ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ನಾಡಿದ್ದು 20ನೇ ತಾರೀಕು ಬಂದಿರುವಂತಹ ಗುರುವಾರ ಏನಿದೆ ಅದು ಸಹ ಬಹಳ ಒಂದು ವಿಶೇಷವಾದಂತಹ ಗುರುವಾರ ಅಂತ ಹೇಳಿ ಹೇಳ್ಬೋದು. 20ನೇ ತಾರೀಕು ನಾಳೆ ಗುರುವಾರ, ಇನ್ನೊಂದು ಗುರುವಾರ ಕಳೆದ್ರೆ ಇನ್ನು ಮೂರನೇ ಗುರುವಾರ ಬರುವಂತಹದ್ದೇ ಮಾರ್ಚ್ 6ನೇ ತಾರೀಕು ರಾಯರ ವರ್ಧಂತಿ ಬರುವಂತಹದ್ದು. ಹೀಗಾಗಿ ಯಾರೆಲ್ಲ 21 ದಿನ 16 ದಿನಗಳ ರಾಯರ ವ್ರತವನ್ನು ನಾವು ಮಾಡಲಿಕ್ಕಾಗಲ್ಲ ನಿರಂತರವಾಗಿ ಅನ್ನುವಂತಹವರು, ಗುರುವಾರ ಮಾತ್ರ ಸೇವೆ ಮಾಡ್ತೀವಿ ಅನ್ನುವಂತಹವರು ನೋಡಿ 20ನೇ ತಾರೀಕಿನಿಂದ ನಾಡಿದ್ದರಿಂದ 3 ಗುರುವಾರಗಳ ಕಾಲ ರಾಯರ ವರ್ಧಂತಿಗೆ ಮಾಡುವಂತಹ ಸೇವೆಯನ್ನು ಆಯ್ಕೆ ಮಾಡ್ಕೋಬೋದು. ಹೀಗಾಗಿ ನಾಡಿದ್ದಿನ ಗುರುವಾರ ಒಂದು ವಿಶೇಷವಾದಂತಹ ಗುರುವಾರ ಅಂತಲೇ ಹೇಳ್ಬೋದಾಗಿದೆ. ನಾಡಿದ್ದು ಗುರುವಾರ ಪೂಜೆಗೆ ಪ್ರಶಸ್ತವಾದಂತಹ ಸಮಯ ಅಂತಂದರೆ ನೋಡಿ, ಸ್ವಲ್ಪ ಬೇಗ ಇದೆ ಈ ಸರ್ತಿ ಗುರುವಾರದ ಒಂದು ಶುಭ ಸಮಯ. ಬೆಳಗ್ಗಿನ ಜಾವ 4:58ರಿಂದ 5:30ರವರೆಗೆ, 4:58ರಿಂದ 5:30ರವರೆಗೆ ಒಂದು ಶುಭ ಸಮಯ ಇರುವಂತಹದ್ದು. ನೀವು ಯಾವುದೇ ವ್ರತಗಳನ್ನ, ರಾಯರ ವ್ರತಗಳನ್ನ ಪ್ರಾರಂಭ ಮಾಡ್ಕೊತೀರಾ ಅಂತಂದರೆ ದಯಮಾಡಿ ಈ ಸಮಯದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಒಳ್ಳೆ ಸಮಯದಲ್ಲಿ ಸಂಕಲ್ಪ ಮಾಡಿಕೊಂಡು ನಾವು ಒಳ್ಳೆ ಸಮಯದಲ್ಲಿ ದೇವರ ಎದುರುಗಡೆ ದೀಪವನ್ನು ಹಚ್ಚಿದಾಗ ನಮ್ಮ ಸಂಕಲ್ಪಗಳು ನಿಶ್ಚಯವಾಗಿ ಈಡೇರುವಂತಹದ್ದು. ಇನ್ನು ರಾಯರ ಪೂಜಾ ವಿಚಾರಕ್ಕೆ ಬಂದರೆ ಯಥಾ ಪ್ರಕಾರ ಮೊದಲು ನಾವು ಮನೆಯನ್ನು ಶುಚಿ ಮಾಡ್ಕೋಬೇಕು. ರಾಯರ ಪೂಜೆ ಅಂತ ಹೇಳಿ ಬಂದಾಗ ಕೇವಲ ರಾಯರ ಪೂಜೆಗಷ್ಟೇ ನಾವು ಪ್ರಾಶಸ್ತ್ಯವನ್ನು ಕೊಡೋ ಹಾಗಿಲ್ಲ, ಅದನ್ನು ರಾಯರು ಸಮರ್ಪಣೆ ಮಾಡ್ಕೊಳ್ಳೋದು ಇಲ್ಲ. ನಾವು ಮೊದಲು ಮನೆಯನ್ನು ಶುಚಿ ಮಾಡ್ಕೋಬೇಕು, ಇದು ಮೊದಲನೇ ಪಾಯಿಂಟ್. ರಾಯರ ಪೂಜೆಯನ್ನು ಮಾಡುವಂತಹವರು ಮೊದಲು ಸರಿಯಾದಂತಹ ರೀತಿಯಲ್ಲಿ ಮನೆಯನ್ನು ಶುಚಿ ಮಾಡ್ಕೊಳ್ಳಿ. ನೀವು ನಾನ್ ವೆಜ್ ತಿನ್ನುವಂತಹವರಾದರೆ ದಯಮಾಡಿ ನೀರಿಗೆ ಸ್ವಲ್ಪ ಗಂಜನ್ನು ಹಾಕಿ ಗುರುವಾರದೊತ್ತು ನೆಲವನ್ನು ಒರೆಸಲೇಬೇಕಾಗತ್ತೆ. ಈ ರೀತಿ ಮನೆಯೆಲ್ಲ ನೀವು ಶುಚಿ ಮಾಡಿಕೊಂಡು ದೇವರ ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ಇನ್ನು ಯಥಾ ಪ್ರಕಾರ ನೀವು ಹೇಗೆ ಬೇರೆ ದೇವರುಗಳಿಗೆ ಪೂಜೆ ಮಾಡ್ಕೋತಿರೋ ನಿಮಗೆ ಬಿಟ್ಟಿದ್ದು. ಇನ್ನು ರಾಯರ ಫೋಟೋವನ್ನು ಶುದ್ಧವಾಗಿ ಒರೆಸಿ ಗಂಧವನ್ನು ಹಚ್ಕೊಂಡು ತುಳಸಿ ಹೂಗಳನ್ನು ಹಾಕಿ ನೋಡಿ. ಇದು ಮಾಮೂಲಿ ಗುರುವಾರ ಪೂಜೆ ಮಾಡುವಂತಹದ್ದು ಅಂದರೆ ನಾನು ಹೇಳ್ತಾ ಇರೋದು, ಯಾವುದೇ ವ್ರತಗಳನ್ನು ಹಿಡಿಯೋದಿಲ್ಲ, ನಾರ್ಮಲ್ಲಾಗಿ ಪೂಜೆ ಮಾಡ್ತೀನಿ ಅನ್ನುವಂತಹವರಿಗೆ ಇದು ನಾನು ಹೇಳ್ಕೊಡ್ತಾ ಇರುವಂತಹ ಪೂಜೆ ವಿಧಾನ. ಇನ್ನು ವ್ರತ ಪ್ರಾರಂಭ ಮಾಡ್ಕೋತೀವಿ 3 ಗುರುವಾರದ್ದು ಅನ್ನುವಂತಹದ್ದಾದರೆ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಇದರ ನೆಕ್ಸ್ಟನ್ನೇ ಆ ವಿಡಿಯೋ ಹಾಕ್ತೀನಿ. ಇದು ಮಾಮೂಲಿ ಪೂಜೆ ಮಾಡೋ ಹಾಗಿದ್ರೆ ಯಾವ ವ್ರತವೂ ಆಗೋದಿಲ್ಲ ನಮಗೆ ಅಂತಂದು ಅವರು ಇದನ್ನು ಫಾಲೋ ಮಾಡ್ಕೊಳ್ಳಿ. ಇನ್ನು ರಾಯರ ಫೋಟೋವನ್ನು ಒರೆಸಿ ಗಂಧವನ್ನು ಹಚ್ಚಿ ತುಳಸಿ ಮತ್ತು ಹೂಗಳನ್ನು ರಾಯರಿಗೆ ಹಾಕ್ಕೊಳ್ಳಿ. ಈ ಮೂರು ಗುರುವಾರಗಳು ಬಹಳ ವಿಶೇಷ. 20ನೇ ತಾರೀಕು, ಅದರ ನೆಕ್ಸ್ಟ್ ಬರುವಂತಹ ಗುರುವಾರ, ಇನ್ನು ಮಾರ್ಚ್ 6ನೇ ತಾರೀಕು. ಈ ಮೂರು ಗುರುವಾರಗಳು ಸಹ ವಿಶೇಷವಾಗಿಯೇ ಇರುತ್ತೆ. ಏನಕ್ಕೆ ಅಂತಂದರೆ ಇದು ರಾಯರ ವರ್ಧಂತಿಯ ಹಿಂದೆ ಬರುವಂತಹ ಎರಡು ಗುರುವಾರಗಳು. ವಿಶೇಷವಾದಂತಹ ಸಂದರ್ಭಗಳಲ್ಲಿ ರಾಯರ ವ್ರತ, ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಮಾತ್ರ ನಾವು ರಾಯರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಲಿಕ್ಕೆ ಬರುತ್ತೆ. ಹೀಗಾಗಿ ನೀವು ರಾಯರಿಗೆ 18 + 1 19 ಎಳೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೋಬೋದು. ಇನ್ನು ಯಾರೆಲ್ಲ ಅಭಿಷೇಕವನ್ನು ಮಾಡ್ತೀನಿ ಅನ್ನುವಂತಹವರು ಗಂಧದಿಂದ ಅಭಿಷೇಕವನ್ನು ಮಾಡಿ. ಈ ವಾರ ಬಹಳ ಶ್ರೇಷ್ಠ ಅದು. ಗಂಧದಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ. ಮೊದಲು ಫೋಟೋ ಒರೆಸಿ ಹೂಗಳಿಂದ ಎಲ್ಲ ರಾಯರಿಗೆ ಅಲಂಕಾರ ಮಾಡ್ಕೊಂಡಾದ್ಮೇಲೆ ರಾಯರ ಎದುರುಗಡೆ ಮೊದಲು ಎರಡು ತುಪ್ಪದ ದೀಪವನ್ನು ಅಥವಾ ಎರಡು ದೀಪವನ್ನು ನೀವು ಹಚ್ಕೋಬೇಕು. ಹಚ್ಕೊಂಡಾದ್ಮೇಲೆ ನೀವು ಅಭಿಷೇಕವನ್ನು ಮಾಡಲಿಕ್ಕೆ ಬರುತ್ತೆ. ಮೊದಲು ರಾಯರ ಮೂರ್ತಿಯನ್ನು ಸರಿಯಾದಂತಹ ರೀತಿಯಲ್ಲಿ ತೊಳ್ಕೊಳ್ಳಿ. ತೊಳ್ಕೊಂಡು ಒಂದೆರಡು ಕಾಳು ಅಕ್ಷತೆ, ಒಂದು ಎಲೆ ತುಳಸಿಯನ್ನು ರಾಯರ ಮೂರ್ತಿಯ ಮೇಲೆ ಇಟ್ಟು ಆಮೇಲೆ ನೀವು ಗಂಧದಿಂದ ಅಭಿಷೇಕವನ್ನು ಮಾಡಿ. ಅಭಿಷೇಕ ಮಾಡುವಂತಹ ವಿಡಿಯೋಸ್ ಎಲ್ಲ ಅಂದರೆ ವಿಧಾನ ಹೇಗೆ ಅಂತ ಹೇಳಿ ಹಾಕಿದ್ದೀನಿ, ಹಿಂದಿನ ವಿಡಿಯೋಸಲ್ಲಿ ನೋಡ್ಕೊಳ್ಳಿ ಗೊತ್ತಿಲ್ಲ ಅಂತಂದರೆ. ಇದಾದಮೇಲೆ ನೀವು ಅಭಿಷೇಕ ಎಲ್ಲ ಏನೆಲ್ಲ ಮಾಡ್ಕೋತೀರಾ, ಮಾಡ್ಕೊಂಡಾದಮೇಲೆ ಹೆಣ್ಮಕ್ಳು ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ಇಲ್ಲ ನಮಗೆ ರಾಯರಿಗೆ ಅಭಿಷೇಕ ಮಾಡಿ ನೋಡಬೇಕು ಅನ್ನುವಂತಹ ಆಸೆ ಇದೆ ಮನಸ್ಸಿನಲ್ಲಿ ಅನ್ನುವಂತಹವರು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಅಂದರೆ ಬೇರೆ ಎಲ್ಲ ಪೂಜೆ ಪುನಸ್ಕಾರ ಎಲ್ಲವನ್ನೂ ಸಹ ನೀವು ಹೆಣ್ಮಕ್ಳು ಮಾಡ್ಕೋಬೋದು. ಆದರೆ ಅಭಿಷೇಕಕ್ಕೆ ಗಂಧವನ್ನು ತೇದು ಇಟ್ಕೊಂಡು ಸಣ್ಣ ಮಗು ಏನಾದರೂ ಇದ್ದರೆ, ಅಂದರೆ ಒಂದು 5 ವರ್ಷದ ಒಳಗಿನ ಗಂಡು ಮಗು ಇದ್ದರೆ ಆ ಗಂಡು ಮಗುವಿನ ಕೈಯನ್ನು ನೀವು ಹಿಡ್ಕೊಂಡು ಮಗುಗೂ ಸ್ನಾನ ಮಾಡಿಸಿರ್ಬೇಕು. ಆ ಕೈಯನ್ನು ಹಿಡ್ಕೊಂಡು ನೀವು ರಾಯರಿಗೆ ಅಭಿಷೇಕವನ್ನು ಮಾಡಿ. ಇದರಿಂದ ನಿಮಗೆ ದೋಷ ಬರೋದಿಲ್ಲ. ಇಲ್ಲ ಸ್ವಲ್ಪ ದೊಡ್ಡ ಗಂಡು ಮಕ್ಕಳಿದ್ದಾರೆ ಅಂದರೆ ಅಭಿಷೇಕವನ್ನು ಮಾಡಿಸಿ ಆ ಮಕ್ಕಳ ಕೈಯಲ್ಲಿ ಮಾಡಿಸ್ಬಿಟ್ಟು ಮಿಕ್ಕಂತಹ ಎಲ್ಲ ಪೂಜೆ ಪುನಸ್ಕಾರವನ್ನು ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ. ಅಭಿಷೇಕ ಎಲ್ಲ ನೆರವೇರಿಸಿದ್ದಾದ ಮೇಲೆ ಆ ಮೂರ್ತಿಯನ್ನು ಇದ್ದಕ್ಕಿದ್ದಂತೆ ಕದಲಿಸಬಾರ್ದು. ಎರಡು ತುಪ್ಪದ ಬತ್ತಿಯನ್ನು ಮೊದಲು ತುಪ್ಪದಲ್ಲಿ ನೆನೆಸ್ಕೊಂಡು ಆ ಹೂ ಬತ್ತಿಯನ್ನು ರಾಯರಿಗೆ ಮೊದಲು ಒಂದು ಆರತಿಯನ್ನು ಕೊಡಿ. ಗಂಧದಿಂದ ಅಭಿಷೇಕ ಮಾಡಿರ್ತೀರಲ್ವ, ಅದು ಹಾಗೇ ಇರಬೇಕು, ಕದಲಿಸಬಾರ್ದು. ಮೊದಲು ಒಂದು ಆರತಿಯನ್ನು ಕೊಟ್ಟು ನೀವು ರಾಯರ ಒಂದು ಅಷ್ಟೋತ್ತರ ಏನಾದರೂ ಹೇಳ್ಕೊಳ್ಳೋ ಹಾಗಿದ್ರೆ ಹೇಳಿ, ಆಮೇಲೆ ಶುದ್ಧವಾದಂತಹ ಜಲದಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ ರಾಯರಿಗೆ. ಆ ಗಂಧವನ್ನು ಶೇಖರಣೆ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ಹಣೆಗೆ ಧಾರಣೆ ಮಾಡುವಂತಹದ್ದು ಬಹಳ ಒಳ್ಳೆಯದು. ಆ ಗಂಧವನ್ನು ವ್ಯರ್ಥ ಮಾಡಲಿಕ್ಕೆ ಹೋಗಬೇಡಿ. ಇದಾದಮೇಲೆ ಧೂಪವನ್ನು ತೋರಿಸಿ ರಾಯರಿಗೆ. ರಾಯರ ಅಷ್ಟೋತ್ರವನ್ನು ಅಭಿಷೇಕ ಮಾಡುವಾಗ ಹೇಳ್ಕೊಂಡಿದ್ರೆ ಬೇಡ. ಇಲ್ಲ ಅಂತಂದರೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದೆಲ್ಲ ಮಾಡಲಿಕ್ಕೆ ಮುಂಚೆ ಇದು ವಿಶೇಷವಾದಂತಹ ಗುರುವಾರ ಅಂತ ಹೇಳಿದೆ. ದಯಮಾಡಿ ಇದೆಲ್ಲ ನಾವು ಮಾಡಲಿಕ್ಕಿಂತ ಮುಂಚೆ ಶ್ರೀಹರಿಯನ್ನು, ನಾರಾಯಣನನ್ನು, ಶ್ರೀಮನ್ ಮಹಾವಿಷ್ಣುವನ್ನು ಮರಿಲಿಕ್ಕೆ ಹೋಗಬಾರ್ದು. ರಾಯರ ಪೂಜೆ ಪುನಸ್ಕಾರ ಸಂಪೂರ್ಣವಾಯಿತು ಅಂತ ಹೇಳಿ ಅನ್ನಿಸ್ಕೊಳ್ಳೋದಿಲ್ಲ. ಅವ್ರದ್ದೊಂದು ಫೋಟೋ ಇದ್ದರೆ ಅವ್ರಿಗೂ ಸಹ ಒಂದು ಸ್ವಲ್ಪ ತುಳಸಿಯನ್ನು ಹಾಕಿ ಅವರ ಸ್ಮರಣೆಯನ್ನು ಮಾಡಿ. ವಿಷ್ಣು ಸಹಸ್ರನಾಮದ ಒಂದು 20 ಶ್ಲೋಕವನ್ನಾದರೂ ಮೊದಲು ನೀವು ಪಾರಾಯಣ ಮಾಡಿಬಿಟ್ಟು ಆಮೇಲೆ ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರವನ್ನು ತಪ್ಪದಲ್ಲೇ ಹೇಳ್ಕೊಳ್ಳಿ. ಒಂದು 9 ಇಲ್ಲ ಒಂದು 18 ಇಲ್ಲ 21 ರಾಯರ ಯಾವುದೇ ಸ್ತೋತ್ರಗಳನ್ನ ಪಾರಾಯಣ ಮಾಡ್ಕೋಬೋದು. ಹೆಣ್ಮಕ್ಳು ಗುರುಸ್ತೋತ್ರವನ್ನು ಹೇಳಲಿಕ್ಕೆ ಹೋಗಬೇಡಿ. ಮತ್ತು ಈ ವಾರವೂ ಸಹ ರಾಯರ ಎದುರುಗಡೆ 5 ಮಣ್ಣಿನ ದೀಪವನ್ನು ಅಂಟಿಸಿ, ಬಹಳ ಶ್ರೇಷ್ಠ. ನಿಮಗೆ ಶಕ್ತಿ ಇತ್ತು ಅಂತಂದರೆ ತುಪ್ಪದಿಂದ ಹಚ್ಕೊಳ್ಳಿ, ಇಲ್ಲ ಆಗದೇ ಇಲ್ಲ ಅಂತಂದರೆ 5 ಮಣ್ಣಿನ ದೀಪಗಳನ್ನ ಎಣ್ಣೆನಲ್ಲೂ ಸಹ ಹಚ್ಬೋದು. ನೋಡಿ, ರಾಯರ ಎದುರುಗಡೆ ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟು ತುಪ್ಪದ ದೀಪವನ್ನು ನಾವು ಉರಿಸ್ತೀವೋ ನಮ್ಮ ಕಷ್ಟ ಅಷ್ಟೂ ಕಳೆಯುತ್ತೆ. ಈಗ ಮನೆಯಲ್ಲಿ ಕಷ್ಟ ಇದೆ ಅಂತೇಳಿ ಊಟ ಮಾಡೋದನ್ನು ಬಿಡ್ತೀವಾ? ಇಲ್ಲ ಅಲ್ವಾ? ಇಲ್ಲ ಏನೋ ತಿನ್ನಬೇಕು ಅಂತ ಅನ್ಸಿದ್ದನ್ನು ತಿನ್ನೋದನ್ನು ಬಿಡ್ತೀವಾ? ಇಲ್ಲ. ದಯಮಾಡಿ ದೇವರ ಎದುರುಗಡೆ ತುಪ್ಪದಲ್ಲಿ ದೀಪ ಹಚ್ಚೋದಕ್ಕೆ ಖರ್ಚಿನ ಯೋಚನೆ ಮಾಡಬೇಡಿ. ನಿಮ್ಮ ತಲೆ ಮೇಲಿರುವಂತಹ ಎಷ್ಟೋ ಬೆಟ್ಟದಂತಹ ಕಷ್ಟಗಳು ರಾಯರೆದುರಿಗೆ ನೀವು ಹಚ್ಚುತ್ತೀರಲ್ವ ಆ 5 ಮಣ್ಣಿನ ದೀಪಗಳು, ಆ ದೀಪ ಹಚ್ಚೋದ್ರಿಂದನೇ ಎಷ್ಟೋ ಕಷ್ಟಗಳನ್ನು ರಾಯರು ನಿಮ್ಮ ತಲೆ ಮೇಲಿಂದ ಕಳೀತಾರೆ. ಇದು ಸತ್ಯ. ಅಷ್ಟು ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ ರಾಯರ ಎದುರಿಗೆ ಈ 5 ಮಣ್ಣಿನ ದೀಪಗಳ ಒಂದು ನಾವೇನು ಅನುಷ್ಠಾನ ಮಾಡಿ ದೀಪ ಹಚ್ಚುತ್ತೀವಲ್ಲ ಅದಕ್ಕೆ. ನೋಡಿ, ಈ 5 ಮಣ್ಣಿನ ದೀಪಗಳಲ್ಲಿ ದೀಪ ಹಚ್ಚೋ ಅಂಥದ್ದು ಹೇಗೆ ಗೊತ್ತಿಲ್ಲ ಅಂದರೆ 5 ಹೊಸ ಮಣ್ಣಿನ ದೀಪಗಳನ್ನ ತಗೊಂಡು ಬರಬೇಕು. ತಗೊಂಡು ಬಂದು ಅದೆಲ್ಲಕ್ಕೂ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಒಂದು ತಟ್ಟೆನಲ್ಲಿ ಇಟ್ಟು ಮೊದಲು ಆ ತಟ್ಟೆಗೆ ಒಂದಷ್ಟು ಅಕ್ಷತೆ ಹೂವನ್ನು ಹಾಕಿ ಆ ದೀಪಗಳನ್ನು ಇಟ್ಟು ರಾಯರೆದುರುಗಡೆ ಏನು 2 ತುಪ್ಪದ ದೀಪ ಮಾಮೂಲಿ ಇಟ್ಟಿರ್ತೀರಲ್ವ ಅದನ್ನು ಹಚ್ಚಿದ್ದಾದಮೇಲೆ ಇವುಗಳನ್ನ ನೀವು ಹಚ್ಕೋಬೇಕಾಗತ್ತೆ. ಇದಾದ ಮೇಲೆ ನೀವು ಏನು ಮಾಡಬೇಕು, ರಾಯರಿಗೆ ಮತ್ತೊಮ್ಮೆ 2 ತುಪ್ಪದ ಬತ್ತಿಗಳಿಂದ ಒಂದು ಆರತಿಯನ್ನು ಮಾಡಿ. ಯಾಕೆಂದರೆ ರಾಯರ ಸ್ತೋತ್ರಗಳನ್ನು ನಾವು ಪಾರಾಯಣ ಮಾಡ್ಕೊಂಡಿರ್ತೀವಿ. ರಾಯರ ಸ್ತೋತ್ರ ಪಾರಾಯಣ ಆದಮೇಲೆ ಅವ್ರಿಗೊಂದು ಆರತಿಯನ್ನು ಕೊಡಬೇಕಾಗತ್ತೆ. ಅಭಿಷೇಕ ಆದಮೇಲೆ ಒಂದು ಆರತಿ, ರಾಯರ ಸ್ತೋತ್ರಗಳ ಪಾರಾಯಣ ನಡೆದ ಮೇಲೆ ರಾಯರಿಗೆ ಒಂದು ಆರತಿಯನ್ನು ಕೊಡಬೇಕು. ಇದಾದಮೇಲೆ ನಿಮ್ಗೆ ಯಥಾಶಕ್ತಿ ಏನು ಹಣ್ಣುಗಳನ್ನ ಇಡೋದಕ್ಕೆ ಶಕ್ತಿ ಇದೆ ಇಡೀ, ಏನೂ ಆಗಲಿಲ್ವಾ ಬಾಳೆಹಣ್ಣನ್ನು ಇಟ್ಟು ಮನೇಲಿ ಏನಾದರೂ ಡ್ರೈ ಫ್ರೂಟ್ಸ್ ಇದ್ದರೆ ಇಟ್ಬಿಟ್ಟು ಆದಷ್ಟು ಸಿಹಿ ಮಾಡಿ. ಗುರುವಾರ ವಿಶೇಷವಾಗಿ ಬಂದಿದೆ, ಏನಾದರೂ ರಾಯರಿಗೆ ಪ್ರಿಯವಾದಂತಹ ಒಂದು ಪಾಯಸವನ್ನು ಏನಾದರೂ ಒಂದು ಸಿಹಿ ಮಾಡಿ ರಾಯರಿಗೆ ನೈವೇದ್ಯವನ್ನು ತೋರಿಸಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದು ಈ ಗುರುವಾರದಲ್ಲಿ ಪೂಜೆ ಮಾಡುವಂತಹ ಒಂದು ವಿಶೇಷತೆ ಏನೇನಿದೆ ಎಲ್ಲವನ್ನೂ ಹೇಳಿದ್ದೀನಿ. ರಾಯರ ವರ್ಧಂತಿಯ ಈ ಹಿಂದೆ ಬರುವಂತಹ ಏನು ಎರಡು ಗುರುವಾರ ಇದೆ ಮತ್ತು ರಾಯರ ವರ್ಧಂತಿ ದಿನ ಇದೆ, ಅದನ್ನು ಯಾರೂ ಸಹ ತಪ್ಪಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇವೆಲ್ಲ ನಮಗೆ ವರ್ಷದಲ್ಲಿ ಪದೇ ಪದೇ ಸಿಗೋದಿಲ್ಲ. ಇವುಗಳನ್ನು ನಿಷ್ಠೆಯಿಂದ ಮಾಡೋದ್ರಿಂದನೇ ಎಷ್ಟೋ ಒಳ್ಳೆಯದಾಗುತ್ತೆ. ತಪ್ಪದಲ್ಲೇ ಎಲ್ಲರೂ ಸಹ ರಾಯರ ಒಂದು ಪೂಜೆ ಪುನಸ್ಕಾರ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ.